12 ರಾಶಿಗಳಲ್ಲಿ 10ನೇ ರಾಶಿಚಕ್ರ ಮಕರ. ಶನಿ ಇದನ್ನು ಆಳುವ ಗ್ರಹ. ಇದು ಮಿತಿಗಳನ್ನು ಹಾಗೂ ಕಾಲಾವಕಾಶಗಳನ್ನು ಪ್ರತಿನಿಧಿಸುತ್ತದೆ. ಮಕರ ರಾಶಿಯವರು ಹುಟ್ಟಿನಿಂದಲೇ ಐಹಿಕ ಇತಿಮಿತಿಗಳ ಬಗ್ಗೆ ಅರಿತುಕೊಂಡಿರುತ್ತಾರಂತೆ. ಇತರ ರಾಶಿಗಳಂತೆ ಮಕರ ರಾಶಿಯವರು ಕೆಲವೊಂದು ವಿಶೇಷ ಗುಣಗಳನ್ನು ಹೊಂದಿರುತ್ತಾರೆ. ಇದರೊಂದಿಗೆ ಮಕರ ರಾಶಿಯವರ ಕೆಲವೊಂದು ಗುಣಗಳ ಬಗ್ಗೆ ಇತರರು ತಪ್ಪು ಗ್ರಹಿಕೆ ಮಾಡಿಕೊಂಡಿರುತ್ತಾರಂತೆ. ಅವೇನು ಅನ್ನೋದನ್ನ ಇಂದಿನ ವಿಡಿಯೋನಲ್ಲಿ ತಿಳಿದುಕೊಳ್ಳೋಣ. ಮಕರ ರಾಶಿಯವರು ಹೆಚ್ಚು ಮಹತ್ವಾಕಾಂಕ್ಷೆಯುಳ್ಳ ರಾಶಿಯವರು. ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ವಿಯಾಗಲು ಪ್ರಯತ್ನಿಸುತ್ತಾರೆ. ಇವರ ದೃಢ ಮನಸ್ಸಿಗೆ ಸರಿಸಾಟಿಯಾದವರು ಯಾರೂ ಇಲ್ಲ ಮತ್ತು ವಿಷಯಗಳ ಬಗ್ಗೆ ಹೆಚ್ಚು ಗಮನ ಹರಿಸುತ್ತಾರೆ. ಮಕರ ರಾಶಿ ಕಠಿಣ ಪರಿಶ್ರಮದ ಸಂಕೇತ. ತಮಗೆ ಬೇಕಾದುದನ್ನು ಸಾಧಿಸಲು ಎಲ್ಲವನ್ನ ಮಾಡುತ್ತಾರೆ. ಸಾಧನೆಯ ದಾರಿಯಿಂದ ಹೊರಹೋಗಲು ಎಂದಿಗೂ ಬಯಸುವುದಿಲ್ಲ. ಸುಮ್ಮನೆ ಕುಳಿತು ಕನಸು ಕಾಣುವ ಬದಲು ಅವರು ಕಾರ್ಯದಲ್ಲಿ ನಂಬಿಕೆ ಇಡುತ್ತಾರೆ. ಇದು ಅವರ ಸಾಮಾನ್ಯ ಗುಣಗಳಲ್ಲಿ ಒಂದಾಗಿದೆ. ಮಕರ ರಾಶಿಯವರ ನಿಷ್ಠೆಯನ್ನ ಸರಿತೂಗಿಸಲು ಯಾರಿಂದಲೂ ಸಾಧ್ಯವಿಲ್ಲ. ವಾಸ್ತವವಾಗಿ ನೀವು ಅವರನ್ನ ತಿಳಿದುಕೊಂಡ ನಂತರ ಅವರನ್ನ ಕುರುಡಾಗಿ ನಂಬಲು ಆರಂಭಿಸುತ್ತೀರಿ. ಇವರು ಕೆಲವೊಂದು ವಿಷಯಗಳನ್ನು ಬಹಳ ಗಂಭೀರವಾಗಿ ಪರಿಗಣಿಸುತ್ತಾರೆ. ಅಂದರೆ ಅವರು ಯಾವುದಾದರೊಂದು ವಿಷಯದ ಕುರಿತು ನಿಮಗೆ ಮಾತು ನೀಡಿದರೆ ಆ ಭರವಸೆಯನ್ನು ಉಳಿಸಿಕೊಳ್ಳಲು ಏನು ಬೇಕಾದರೂ ಮಾಡುತ್ತಾರೆ. ಮಕರ ರಾಶಿಯವರು ನಿಷ್ಠಾವಂತರು ಹೌದು, ಆದರೆ ಇತರರು ಅದರ ಲಾಭಕ್ಕಾಗಿ ಪ್ರಯತ್ನಿಸಿದರೆ ಯಾರೊಂದಿಗೂ ನಿಷ್ಠೆಯಿಂದಿರಲಾರರು. ಅವರು ನಿಮಗೆ ನಿಷ್ಠರಾಗಿದ್ದರೆ ನಿಮ್ಮ ಕಡೆಯಿಂದಲೂ ಅದೇ ನಿಷ್ಠೆಯನ್ನ ಬಯಸುತ್ತಾರೆ. ಇವರು ಸರಿಯಾದ ವ್ಯಕ್ತಿಯನ್ನ ಅವರ ಸಮಾನವಾಗಿ ನಂಬಿಕಸ್ಥರಾಗಿರುವುದನ್ನು ಕಂಡುಕೊಂಡ ನಂತರ ಸಂತೋಷದಿಂದ ಇರುತ್ತಾರೆ. ಮಕರ ರಾಶಿಯಲ್ಲಿ ಜನಿಸಿದವರು ಬಹಳ ಸೂಕ್ಷ್ಮ ಮತ್ತು ಕೆಲವೊಮ್ಮೆ ಬೇಗನೆ ಕೋಪಗೊಳ್ಳುತ್ತಾರೆ. ನೀವು ಅವರನ್ನು ಚುಚ್ಚಿದರೆ ಅವರು ನಿಮ್ಮನ್ನ ಹಿಂದಕ್ಕೆ ತಳ್ಳುವುದಂತೂ ಖಂಡಿತ. ನೀವು ಏನು ಅವರಿಗೆ ಕೆಟ್ಟದನ್ನು ಬಯಸುತ್ತೀರೋ ಅದನ್ನೇ ಹಿಂತಿರುಗಿ ಸ್ವಲ್ಪ ಕಠಿಣವಾಗಿಯೇ ನಿಮಗದರ ಅನುಭವ ಮಾಡಿಸುತ್ತಾರೆ. ನೀವು ಅವರೊಂದಿಗೆ ಉತ್ತಮವಾಗಿ ವರ್ತಿಸದಿದ್ದಲ್ಲಿ ದ್ವೇಷದ ಅರ್ಥವೇನೆಂದು ಅವರು ತಿಳಿಸುತ್ತಾರೆ. ಮಕರ ರಾಶಿಯವರ ನೋಟ ಸ್ಪಷ್ಟವಾಗಿರುತ್ತದೆ. ಇವರು ಗಾಸಿಪ್ ಮಾಡೋದನ್ನ ನಂಬುವುದಿಲ್ಲ. ನಿಮ್ಮ ಮುಖಕ್ಕೆ ಹೊಡೆದಂತೆ ನೇರವಾಗಿ ಎಲ್ಲವನ್ನ ಹೇಳಿಬಿಡುತ್ತಾರೆ. ಇದಲ್ಲದೆ ಅವರು ನಿಮ್ಮೊಂದಿಗೆ ಯಾವುದಾದರೂ ಸಮಸ್ಯೆಯನ್ನ ಹೊಂದಿದ್ದರೆ ಅದನ್ನು ಪರಿಹರಿಸಲು ಪ್ರಯತ್ನಿಸುತ್ತಾರೆ ಅಥವಾ ಅವರಿಂದ ದೂರವಿರುವಂತೆ ನೇರವಾಗಿಯೇ ನಿಮಗೆ ತಿಳಿಸುತ್ತಾರೆ. ಮಕರ ರಾಶಿಯವರು ಮಾತಿನಲ್ಲಿ ತುಂಬಾ ನೇರ. ತಾವು ತಿಳಿಯಪಡಿಸುವ ವಿಷಯಗಳ ಬಗ್ಗೆ ಸ್ಪಷ್ಟವಾಗಿರುತ್ತಾರೆ. ಬೆನ್ನ ಹಿಂದಿನ ಮಾತನ್ನ ನಂಬೋದಿಲ್ಲ. ನೀವು ಅವರ ಸ್ನೇಹವನ್ನ ಬಯಸಿದರೆ ನೀವು ಅವರೊಂದಿಗೆ ಸ್ಪಷ್ಟವಾಗಿರಬೇಕು. ನಿಮ್ಮ ನಿಜವಾದ ಮುಖವನ್ನೇ ಅವರಿಗೆ ತೋರಿಸಬೇಕು. ಇಲ್ಲವಾದರೆ ನೀವು ತೊಂದರೆಗೆ ಸಿಲುಕಿದಂತೆ ಸರಿ. ಮಕರ ರಾಶಿಯವರನ್ನ ನೀವು ಎಂದಿಗೂ ಕಡಿಮೆ ಅಂದುಕೊಳ್ಳಬೇಡಿ.
ಅವರು ತುಂಬಾ ಸ್ಮಾರ್ಟ್. ಯಾವಾಗಲೂ ತಮ್ಮ ಪ್ರತಿಸ್ಪರ್ಧಿಗಳಿಗಿಂತ ಒಂದು ಹೆಜ್ಜೆ ಮುಂದೆ ಯೋಚಿಸುತ್ತಾರೆ. ಅಲ್ಲದೆ ಅವರೊಂದಿಗೆ ವ್ಯವಹಾರಗಳನ್ನು ಮಾಡುವಾಗ ಜಾಗರೂಕರಾಗಿರಿ. ಯಾಕಂದ್ರೆ ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ಅವರು ಮೊದಲೇ ತಿಳಿದುಕೊಂಡಿರುತ್ತಾರೆ. ಹೀಗಾಗಿ ಅವರನ್ನ ಮರಳು ಮಾಡಲು ಪ್ರಯತ್ನಿಸಬೇಡಿ. ಇವರು ಬಹಳ ಲೆಕ್ಕಾಚಾರ ಮಾಡುವವರು. ತಮ್ಮ ತಪ್ಪುಗಳನ್ನು ಎತ್ತಿ ತೋರಿಸಲು ಎಂದಿಗೂ ನಿಮಗೆ ಅವಕಾಶ ನೀಡೋದಿಲ್ಲ. ಇವರು ಒಂದು ನಿರ್ದಿಷ್ಟವಾದ ಯೋಜನೆ ಹೊಂದಿದ್ದರೆ ಅದನ್ನು ಕಾರ್ಯಗತಗೊಳಿಸಲು ಮೊದಲು ಎಲ್ಲ ಅಗತ್ಯತೆಗಳನ್ನು ಪರಿಶೀಲಿಸುತ್ತಾರೆ. ನೀವು ಅವರನ್ನ ಮೋಸಗೊಳಿಸಲು ಪ್ರಯತ್ನಿಸಿದರೆ ನೀವೇ ಮೋಸ ಹೋಗುವಿರಿ ಅನ್ನೋದನ್ನ ನೆನಪಿಡಿ. ಮಕರ ರಾಶಿಯವರು ನಿಮ್ಮ ಮೇಲೆ ಹಿಡಿತ ಸಾಧಿಸುತ್ತಾರೆ ಎಂದಲ್ಲ. ಇವರು ವಿಶೇಷವಾಗಿ ತಾವು ಪ್ರೀತಿಸೋ ಜನರಿಗೆ ಸಲಹೆಗಳನ್ನು ನೀಡುತ್ತಾರೆ. ಕುಟುಂಬ ಹಾಗೂ ಸ್ನೇಹಿತರ ಬಗ್ಗೆ ಹೆಚ್ಚು ಕಾಳಜಿ ಇವರಿಗಿದೆ. ಹಾಗಾಗಿ ತಮ್ಮ ಪ್ರೀತಿ ಪಾತ್ರರನ್ನ ಸಂತೋಷಪಡಿಸಲು ಏನು ಬೇಕಾದರೂ ಮಾಡುತ್ತಾರೆ. ತುಂಬಾ ಜನ ಮಕರ ರಾಶಿಯವರು ಭಾವನೆ ಇಲ್ಲದವರು ಎಂದು ತಿಳಿದುಕೊಳ್ಳುತ್ತಾರೆ. ಇವರ ಬಗ್ಗೆ ಇರೋ ಈ ಮಾತು ಎಳ್ಳಷ್ಟು ನಿಜವಲ್ಲ. ಯಾಕಂದರೆ ಇವರು ನಿಜವಾಗಿಯೂ ತಮ್ಮ ಭಾವನೆಗಳನ್ನು ಪ್ರದರ್ಶಿಸಲು ಇಷ್ಟಪಡುವುದಿಲ್ಲ ಅನ್ನೋದು ಸತ್ಯ. ಇದರರ್ಥ ಭಾವನೆ ಇಲ್ಲದವರು ಎಂದರ್ಥವಲ್ಲ. ತಮ್ಮ ಹೆಚ್ಚಿನ ಸಮಯವನ್ನ ಕುಟುಂಬ, ಪ್ರೀತಿ ಪಾತ್ರರೊಂದಿಗೆ ಕಳೆಯಲು ಇಷ್ಟಪಡುತ್ತಾರೆ. ಇನ್ನೊಂದು ಸಂಗತಿ ಎಂದರೆ ಇವರಿಗೆ ಶಿಸ್ತು ಹಾಗೂ ಪ್ರತಿಷ್ಠೆ ಬಹಳ ಮುಖ್ಯ. ನಿಮ್ಮ ಅವಿವೇಕತನವನ್ನ ಎಂದಿಗೂ ನೋಡಲು ಇಷ್ಟಪಡುವುದಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ಭಾವನೆಗಳನ್ನು ಹೊಂದಿರುತ್ತಾರೆ. ಅದು ವ್ಯಕ್ತಿಯಿಂದ ವ್ಯಕ್ತಿಗೆ ಮತ್ತು ಅವರು ಆರಾಮವಾಗಿರೋ ವಾತಾವರಣವನ್ನು ಅವಲಂಬಿಸಿರುತ್ತದೆ. ಹೆಚ್ಚು ಗಂಭೀರ ಹಾಗೂ ಸ್ವಭಾವತಃ ಹೆಚ್ಚು ಜವಾಬ್ದಾರಿಯುತ ವ್ಯಕ್ತಿಗಳಾಗಿರೋ ಮಕರ ರಾಶಿಯವರಿಗೆ ಈ ಮಾತು ಒಪ್ಪೋದಿಲ್ಲ. ಮಕರ ರಾಶಿಯವರು ಯಾವುದೇ ವೆಚ್ಚದಲ್ಲಿ ಅಥವಾ ಕೆಲಸದಲ್ಲಿ ಎಂದಿಗೂ ರಾಜಿ ಮಾಡಿಕೊಳ್ಳುವುದಿಲ್ಲ. ಇವರು ನಿರ್ವಹಣೆಯಲ್ಲಿ ನಂಬಿಕೆ ಇರಿಸುತ್ತಾರೆ ಹಾಗೂ ಎಲ್ಲವೂ ಸರಿಯಾದ ದಾರಿಯಲ್ಲಿ ಇರಬೇಕೆಂದು ಬಯಸುತ್ತಾರೆ. ಇದರರ್ಥ ಅವರು ನೀರಸವಾಗಿರುತ್ತಾರೆ ಎಂದರ್ಥವಲ್ಲ. ಪ್ರತಿಯೊಬ್ಬರೂ ಆನಂದವನ್ನು ಅನುಭವಿಸಲು ತಮ್ಮದೇ ಆದ ಮಾರ್ಗವನ್ನು ಹೊಂದಿರುತ್ತಾರೆ. ಈ ರಾಶಿಯವರು ಇದಕ್ಕೆ ಹೊರತಾಗಿಲ್ಲ. ಇವರು ಕೂಡ ಮೋಜು ಮಸ್ತಿ ಮಾಡಲು ಇಷ್ಟಪಡುತ್ತಾರೆ. ಆದರೆ ಆ ಸಮಯದಲ್ಲಿ ಎಲ್ಲ ವಿಷಯಗಳನ್ನು ಮರೆತು ಬಿಡುವುದಕ್ಕಿಂತ ಹೆಚ್ಚಾಗಿ ಅವರು ನಿಯಮಗಳ ಅಡಿಯಲ್ಲಿ ಇರಲು ಬಯಸುತ್ತಾರೆ. ಇವರೊಂದಿಗಿನ ಸ್ನೇಹದಲ್ಲಿ ಜೀವನದ ನಿಜವಾದ ಅರ್ಥವನ್ನು ಸಹ ತಿಳಿದುಕೊಂಡಿರುತ್ತೀರಿ. ಆಕಾಶಕ್ಕೆ ಮಿತಿ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತು. ಹಾಗೆಯೇ ಇವರು ಕೂಡ ಹೆಚ್ಚಿನದನ್ನು ಸಾಧಿಸಲು ಬಯಸುತ್ತಾರೆ. ಆದರೆ ಇದರಲ್ಲಿ ಯಾವುದೇ ತಪ್ಪಿಲ್ಲ. ಒಮ್ಮೆ ಅವರು ಗುರಿಯನ್ನು ನಿರ್ಧರಿಸಿದರೆ ಅದನ್ನು ಸಾಧಿಸುವವರೆಗೆ ಎಂದಿಗೂ ನಿಲ್ಲುವುದಿಲ್ಲ. ವಾಸ್ತವವಾಗಿ ಇವರು ಇನ್ನಷ್ಟು ಕಲಿಯಲು ಇಷ್ಟಪಡುತ್ತಾರೆ.